ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಕನ್ನಡ ನಾಡಿನ ವೀಕ್ಷಕ ಬಂಧುಗಳಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮಸ್ಕಾರಗಳು. ಈ ದಿನ ನಾನು ಮೈಸೂರು ಪಂಚಾಂಗದ ಮಹತ್ವಗಳ ಬಗ್ಗೆ ಮಾತನಾಡುತ್ತೇನೆ. ಅತ್ಯಂತ ವಿಭಿನ್ನವಾದ ವಿಶಿಷ್ಟವಾದ ಈ ಪಂಚಾಂಗದಲ್ಲಿ, ಮೈಸೂರು ಪಂಚಾಂಗದಲ್ಲಿ ನಾನು ಕೃಷಿಯನ್ನು ಕುರಿತಾಗಿ ವೈಜ್ಞಾನಿಕವಾಗಿ ಸಂಶೋಧ ಸಂಶೋಧನಾತ್ಮಕವಾಗಿ ಕೃಷಿ ಚಟುವಟಿಕೆಗಳಿಗೆ ಬೇಕಾದ ಮುಹೂರ್ತಗಳನ್ನು ಬರೆದಿದ್ದೇನೆ. ಬಹುಶಃ ಇಷ್ಟೊಂದು ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ಕೃಷಿ ಶಾಸ್ತ್ರದ ಬಗ್ಗೆ ಪಂಚಾಂಗದಲ್ಲಿ ನನ್ನ ಅನುಭವದ ಪ್ರಕಾರ ಮೆನ್ಷನ್ ಮಾಡಿರುವುದು ಅತ್ಯಂತ ವಿರಳ. ಪಂಚಾಂಗಗಳು ಹಿಂದೂ ಧರ್ಮದ ಅವಿಭಾಜ್ಯ ಅಂಗಗಳು. ಭಾರತೀಯ ಸಂಸ್ಕೃತಿಯು, ಭಾರತೀಯ society, culture, Indian culture, Indian society ಕೃಷಿಯನ್ನು ಅವಲಂಬಿಸಿದೆ. ನಾವು ಭಾರತೀಯರು ಪ್ರಾಚೀನ ಕಾಲದಿಂದಲೂ ಕೃಷಿಯನ್ನೇ ನಂಬಿ, ಕೃಷಿಯನ್ನೇ ಅವಲಂಬಿಸಿ ಜೀವನವನ್ನು ಮಾಡುತ್ತಾ ಇದ್ದೇವೆ. ಹಾಗಾಗಿ ನಾವು ಕೃಷಿಗೆ ಹೆಚ್ಚು ಒತ್ತನ್ನು ಕೊಡಬೇಕಾಗುತ್ತದೆ. ಏಕೆಂದರೆ ಭಾರತದ ಬೆನ್ನೆಲುಬೆ ರೈತ. ರೈತ ಅನ್ನದಾತ. ರೈತ ಸಮೃದ್ಧಿಯಾಗಿದ್ದರೆ ಇಡೀ ಭಾರತ ದೇಶವೇ ಸಮೃದ್ಧಿಯಾಗಿರುತ್ತದೆ. ರೈತ ಅಭಿವೃದ್ಧಿಯನ್ನು ಹೊಂದಿದರೆ ಅರ್ಥಾತ್ ಅದು ಭಾರತದ ಅಭಿವೃದ್ಧಿ ಆಗುತ್ತದೆ. ಜಗತ್ತಿನ ಎಲ್ಲ ಜೀವಕೋಟಿಗಳಿಗೆ ಅನ್ನವನ್ನು ಕೊಡುವ ಅನ್ನದಾತ ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ಬೆಳೆಗಳನ್ನು ಬೆಳೆಯಲಿ ಎಂಬ ಸದಾಶಯದಿಂದ ನಾನು ಶ್ರೀ ಲಗದ ಮಹರ್ಷಿ ಪಂಚಾಂಗ ಅರ್ಥಾತ್ ಮೈಸೂರು ಪಂಚಾಂಗದಲ್ಲಿ ಕೃಷಿ ಶಾಸ್ತ್ರ ಕುರಿತಾಗಿ ಬರೆದಿದ್ದೇನೆ. ಹಾಗಾದರೆ ಕೃಷಿ ಶಾಸ್ತ್ರ ಕುರಿತಾಗಿ ಜ್ಯೋತಿಷ್ಯಕ್ಕೂ ಮತ್ತು ಪಂಚಾಂಗಕ್ಕೂ ಇರುವ ಸಂಬಂಧವೇನು? ಕೃಷಿ ಶಾಸ್ತ್ರವನ್ನು ಪಂಚಾಂಗದಲ್ಲಿ ಬರೆಯಲು ಹೇಗೆ ಸಾಧ್ಯವಾಗುತ್ತದೆ? ಅದರ ವೈಜ್ಞಾನಿಕತೆ ಏನು, ವೈಚಾರಿಕತೆ ಏನು ಎಂಬುದಾಗಿ ನೋಡಿದಾಗ, ಕೃಷಿ ಚಟುವಟಿಕೆಗಳು ಯಾವಾಗಲೂ ಸೀಸನ್ ಅನ್ನು ಅವಲಂಬಿಸಿರುತ್ತವೆ, ಅಂದರೆ ಋತುಮಾನಗಳನ್ನು ಅವಲಂಬಿಸಿರುತ್ತವೆ ಮತ್ತು ಚಂದ್ರನ ಕಲೆಗೆ ಅನುಸಾರವಾಗಿ ಬಿತ್ತನೆ, ನಾಟಿ, ದೀರ್ಘಕಾಲದ ಮರಗಳನ್ನು ನೆಡುವುದು, ಸಸಿಗಳನ್ನು ನೆಡುವುದು ಮಾಡಿದಾಗ ವೈಜ್ಞಾನಿಕವಾಗಿ ಬೆಳೆಯು ಹೆಚ್ಚು ಹೆಚ್ಚು ಫಲಗಳನ್ನು ನೀಡುತ್ತದೆ, ರೋಗ ರುಜಿನಗಳಿಂದ ಮುಕ್ತಿಯನ್ನು ಹೊಂದುತ್ತದೆ. ಕಪ್ಪು ಧಾನ್ಯಗಳನ್ನು ಯಾವ ನಕ್ಷತ್ರ ಇರುವ ದಿವಸ ಹಾಕಬೇಕು, ಯಾವ ರಾಶಿ ಇರುವ ದಿವಸ ಹಾಕಬೇಕು, ಜಲಲಗ್ನಗಳಲ್ಲಿ ಯಾವ ಬಿತ್ತನೆಯನ್ನು ಮಾಡಬೇಕು, ಅಗ್ನಿ ತತ್ವದ ರಾಶಿಗಳಲ್ಲಿ ಯಾವ ಬಿತ್ತನೆಯನ್ನು ಮಾಡಬೇಕು, ದೀರ್ಘಕಾಲದ ಮರಗಳನ್ನು ಯಾವ ರಾಶಿಯಲ್ಲಿ ಮತ್ತು ಯಾವ ನಕ್ಷತ್ರದಲ್ಲಿ ನೆಡಬೇಕು, ಹೂ ಪುಷ್ಪಗಳನ್ನು ಪುಷ್ಪ ಬರ್ತಕ್ಕಂಥ ಸಸಿಗಳನ್ನು ಯಾವ ನಕ್ಷತ್ರದಲ್ಲಿ ನೆಡಬೇಕು. ಇದಕ್ಕೂ ಮುಂಚೆ ಈಗ ಸೀಸನ್ ಅಂದ್ರೆ ಏನು, ಋತುಗಳಂದ್ರೆ ಏನು, ಋತುಗಳು ಏಕೆ ಉತ್ಪತ್ತಿಯಾಗುತ್ತವೆ ಎಂಬುದನ್ನು ನಾವು ಚಿಂತನೆ ಮಾಡಿದಾಗ, ಋತು ಹೇಗೆ ಉತ್ಪತ್ತಿಯಾಗುತ್ತವೆಂದರೆ ಭೂಮಿಯು ತನ್ನ ಸುತ್ತ ತಾನು ಸುತ್ತು ಹಾಕುತ್ತಾ ಸೂರ್ಯನ ಸುತ್ತ ದೀರ್ಘ ವೃತ್ತಾಕಾರದಲ್ಲಿ ಪ್ರದಕ್ಷಿಣೆಯನ್ನು ಹಾಕುವಾಗ ನಿಸರ್ಗದಲ್ಲಿ ಮತ್ತು ವಾತಾವರಣದಲ್ಲಿ ಉಂಟಾಗುವ ಬದಲಾವಣೆಗೆ ಸೀಸನ್ ಅಥವಾ ಋತುಗಳೆಂದು ಕರೆಯುತ್ತೇವೆ. ಈ ಭೂಮಿಯ ದೀರ್ಘ ವೃತ್ತಾಕಾರದ ಪ್ರದಕ್ಷಿಣೆಯಿಂದ ಚಳಿಗಾಲ, ಮಳೆಗಾಲ ಉತ್ಪತ್ತಿಯಾಗುತ್ತವೆ. ರೈತರಿಗೆ ಈ ಕಾಲಗಳು ಅತ್ಯಂತ ಮುಖ್ಯವಾಗಿರುತ್ತವೆ. ಚಳಿಗಾಲದಲ್ಲಿ ಯಾವ ಬೆಳೆಯನ್ನು ಬೆಳೆಯಬೇಕು, ಬೇಸಿಗೆ ಕಾಲದಲ್ಲಿ ಯಾವ ಬೆಳೆಯನ್ನು ಬೆಳೆಯಬೇಕು, ಮಳೆಗಾಲದಲ್ಲಿ ಯಾವ ಬೆಳೆಯನ್ನು ಬೆಳೆಯಬೇಕು. ಗಗನದಲ್ಲಿ ಉಂಟಾಗ್ತಕ್ಕಂಥ ಗ್ರಹಗಳ ಕೂಟಗಳು ಭೂಮಂಡದ ಮೇಲಿರ್ತಕ್ಕಂಥ ಅಥವಾ ಭೂಮಿಯ ಮೇಲಿರ್ತಕ್ಕಂಥ ದೀರ್ಘ ವೃತ್ತಾಕಾರದ ಪ್ರದಕ್ಷಿಣೆಯಿಂದ ಚಳಿಗಾಲ, ಮಳೆಗಾಲ ಉತ್ಪತ್ತಿಯಾಗುತ್ತವೆ. ರೈತರಿಗೆ ಈ ಕಾಲಗಳು ಅತ್ಯಂತ ಮುಖ್ಯವಾಗಿರುತ್ತವೆ. ಚಳಿಗಾಲದಲ್ಲಿ ಯಾವ ಬೆಳೆಯನ್ನು ಬೆಳೆಯಬೇಕು, ಬೇಸಿಗೆ ಕಾಲದಲ್ಲಿ ಯಾವ ಬೆಳೆಯನ್ನು ಬೆಳೆಯಬೇಕು, ಮಳೆಗಾಲದಲ್ಲಿ ಯಾವ ಬೆಳೆಯನ್ನು ಬೆಳೆಯಬೇಕು. ಗಗನದಲ್ಲಿ ಉಂಟಾಗ್ತಕ್ಕಂಥ ಗ್ರಹಗಳ ಕೂಟಗಳು ಭೂಮಂಡದ ಮೇಲಿರ್ತಕ್ಕಂಥ ಅಥವಾ ಭೂಮಿಯ ಮೇಲಿರ್ತಕ್ಕಂಥ ಜೀವರಾಶಿಗಳ ಮೇಲೆ, ಮಾನವನ ಮೇಲೆ, ಪಶುಗಳ ಮೇಲೆ, ಶಶಿಗಳ ಮೇಲೆ, ಮರಗಳ ಮೇಲೆ ತನ್ನದೇ ಆದಂಥ ಪರಿಣಾಮವನ್ನು ಉಂಟು ಮಾಡುತ್ತದೆ ಎಂಬುದನ್ನು ಪ್ರಾಚೀನ ಕಾಲದಿಂದಲೂ ತಜ್ಞರು, ವಿಶೇಷಜ್ಞರು ಅದನ್ನು ಸಂಶೋಧನೆ ಮಾಡುತ್ತಲೇ ಬಂದಿದ್ದಾರೆ. ಆ ಸಂಶೋ ಸಂಶೋಧನೆಯ ಫಲವೇ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಂದರೆ ಪಂಚಾಂಗಗಳಲ್ಲಿ ಕೃಷಿಗೆ ಬೇಕಾದ ಮುಹೂರ್ತಗಳನ್ನು ವೈಜ್ಞಾನಿಕವಾಗಿ ಹಾಕಿದ್ದೇನೆ. ನೋಡಿ, ಸಾಮಾನ್ಯವಾಗಿ ನಿಮಗೆ ಶುಕ್ಲ ಪಕ್ಷದಲ್ಲಿ ಹಣ್ಣು ತರಕಾರಿಗಳು ಹೆಚ್ಚು ಪ್ರಮಾಣದಲ್ಲಿ ಬರುತ್ತವೆ, ಕೃಷ್ಣ ಪಕ್ಷದಲ್ಲಿ ಅದು ಕಡಿಮೆ ಪ್ರಮಾಣದಲ್ಲಿ ಬರುತ್ತದೆ. ನೋಡಿ, ನೀವು ತುಂಬಾ ವೈಜ್ಞಾನಿಕವಾಗಿ ಇದನ್ನು ಅರ್ಥ ಮಾಡಿಕೊಳ್ಳಿ. ಚಂದ್ರ ಚಂದ್ರನು ಶಶಿಯ ಮೇಲೆ ಅಂದರೆ ಬಿತ್ತನೆ ಬೀಜಗಳ ಮೇಲೆ, ಆ ಬಿತ್ತಿದಂಥ ನಾಟಿಯ ಮೇಲೆ ಎಂಥ ಪ್ರಭಾವವನ್ನು ಬೀರುತ್ತಾನೆ ಎಂಬುದು ತಾವು ತಮ್ಮ ಅನುಭವಗಳ ಮೂಲಕ ನೋಡಬಹುದು. ನಾನು ಈ ಪಂಚಾಂಗಗಳಲ್ಲಿ ತೆಂಗಿನ ಮರಗಳನ್ನು ಯಾವ ಲಗ್ನದಲ್ಲಿ ಯಾವ ನಕ್ಷತ್ರದಲ್ಲಿ ಹಾಕಬೇಕು, ಬೆಳ್ಳುಳ್ಳಿಗಳನ್ನು ಯಾವ ಲಗ್ನಗಳಲ್ಲಿ ಬಿತ್ತನೆ ಮಾಡಬೇಕು, ದ್ರಾಕ್ಷಿ, ಆಲೂಗಡ್ಡೆ, ಮುಲ್ಲಂಗಿ, ಈರುಳ್ಳಿ, ಹೂ ಗಿಡ ಕಡ್ಡಿಗಳನ್ನು ನೆಡುವುದು ಯಾವ ರಾಶಿಯಲ್ಲಿ ಶುಭ ಮತ್ತು ಯಾವ ನಕ್ಷತ್ರದಲ್ಲಿ ಶುಭ, ಕೋಸು, ಮುಸುಕಿನ ಜೋಳ, ಸೌತೆ, ಕಲ್ಲಂಗಡಿ, ಕುಂಬಳ, ಅನೇಕ ಕೃಷಿಗೆ ಬೇಕಾದಂಥ ಎಲ್ಲ ಧಾನ್ಯಗಳನ್ನು, ಸಸಿಗಳನ್ನು, ನಾಟಿಗಳನ್ನು ಮಾಡಬೇಕು ಎಂಬುದರ ಬಗ್ಗೆ ಬರೆದಿದ್ದೇನೆ. ಮತ್ತು ನಾನು ಜ್ಯೋತಿಷ್ಯ ತರಗತಿಗಳನ್ನು ಮಾಡುವಾಗ ಕೃಷಿ ಶಾಸ್ತ್ರದ ಬಗ್ಗೆ ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕವಾಗಿ ಇದನ್ನು ಹೇಳುತ್ತೇನೆ. ನೋಡಿ, ಬಿತ್ತನೆ ಯಾವಾಗ ಮಾಡಬೇಕು, ಕೊಯ್ಲಿಗೆ ಯಾವ ನಕ್ಷತ್ರಗಳು ಶುಭ, ಯಾವ ರಾಶಿಗಳು ಶುಭ, ಯಾವ ದಿನಗಳು ಶುಭ ಮತ್ತು ಬಂದಂತ ಧಾನ್ಯಗಳನ್ನು ಯಾವ ನಕ್ಷತ್ರದಲ್ಲಿ ಸಂಗ್ರಹ ಮಾಡಿ ಇಡಬೇಕು, ವೈಜ್ಞಾನಿಕವಾಗಿ ಎಲ್ಲವನ್ನೂ ಬರೆದಿದ್ದೇನೆ. ನೀವು ಈ ಪಂಚಾಂಗವನ್ನು ಪಡೆದುಕೊಳ್ಳುವುದರಿಂದ, ಪಂಚಾಂಗವನ್ನು ತರಿಸಿಕೊಳ್ಳುವುದರಿಂದ, ಪಂಚಾಂಗ ನೀವು ಪಂಚಾಂಗವನ್ನು ತೆಗೆದುಕೊಳ್ಳುವುದರಿಂದ ನಿಮಗೆ ಈ ಪಂಚಾಂಗವನ್ನು ನೋಡಬಹುದು. ಅಕಸ್ಮಾತ್ ಈ ಪಂಚಾಂಗದಲ್ಲಿ ನಿಮಗೆ ಅರ್ಥವಾಗದಿದ್ದರೆ ನೀವು ನನ್ನನ್ನು ಸಂಪರ್ಕಿಸಬಹುದು. ಒಂದೇ ಒಂದು ನಮಗೆ ಉದಾಹರಣೆಗಳನ್ನು ಕೊಡುತ್ತೇನೆ. ಕಲ್ಯಾಣ ಕರ್ನಾಟಕದಲ್ಲಿ ಒಬ್ಬ ನಮ್ಮ ಶಿಷ್ಯ ಅಥವಾ ಫಾಲೋವರ್ಸ್ ಅಂತೇಳಿ ಯಾವಾಗಲೂ ನಮ್ಮ ಹತ್ರ ಶಾಸ್ತ್ರಗಳನ್ನೇ ಕೇಳ್ತಿದ್ದ. ಒಂದು ಸಾರಿ ಬಂದು ಯಾವ ಉದ್ಯೋಗಗಳನ್ನು ನಾನು ಕೈಗೊಂಡರೆ ಆ ಉದ್ಯೋಗದಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುತ್ತದೆ ಎಂಬ ಪ್ರಶ್ನೆಯನ್ನು ಹಾಕಿದ. ನಾನು ಅವರಿಗೆ ಹೇಳಿದೆ, ನೀನು ಕುರಿ ಸಾಗಣೆಯನ್ನು ಮಾಡುವುದರ ಮೂಲಕ ನಿನ್ನ ಭವ್ಯವಾದ ಭವಿಷ್ಯವನ್ನು ಕಟ್ಟಿಕೊಳ್ಳಬಹುದು ಎಂದು ಹೇಳಿದೆ. ಆ ವ್ಯಕ್ತಿ ಗಾಬರಿಯಾದ. ಏಕೆಂದರೆ ನಾನು ಕುರಿಯನ್ನು ಸಾಗಾಣಿಕೆ ಮಾಡಿ ಆ ಕುರಿಗಳು ರೋಗಗಳಿಗೆ ತುತ್ತಾಗಿ ಸಂಪೂರ್ಣವಾಗಿ ಕುರಿಗಳು ನಾಶವಾಗಿದ್ದಾವೆ ಗುರುಗಳೇ, ಆದ್ದರಿಂದ ನನಗೆ ಕುರಿ ಸಾಗಣೆ ಎಂದರೆ ಭಯ ಬರುತ್ತದೆ ಎಂದು ಹೇಳಿದ. ನಾನು ಆಗ ಹೇಳಿದೆ, ಒಂದು ಒಳ್ಳೆ ಮುಹೂರ್ತದಲ್ಲಿ ನೀನು ಕುರಿಗಳನ್ನು ಕೊಳ್ಳು, ಪರ್ಚೇಸ್ ಮಾಡು, ಆ ನಂತರ ಆ ನೀನು ಆ ಆ ನಂತರ ನೀನು ಅವುಗಳನ್ನು ಸಾಕಣೆ ಮಾಡು. ಮುಂದೆ ನನಗೆ ಆ ನಿನ್ನ ಆ ಕುರಿಯ ಸಾಗಾಣಿಕೆಯಿಂದ ನಿನಗೆ ಲಾಭ ಆಯಿತೋ ನಷ್ಟವಾಯಿತೋ ಅಭಿವೃದ್ಧಿ ಆದೆಯೋ ಅಥವಾ ಇಲ್ಲ ಎಂಬುದನ್ನು ನನಗೆ ಉತ್ತರ ನೀಡು, ನನಗೆ ಬಂದು ತಿಳಿಸು ಅಂತ ಹೇಳಿದೆ. ಆ ವ್ಯಕ್ತಿ ನನ್ನ ಮೇಲೆ ಇರ್ತಕ್ಕಂಥ ನಂಬಿಕೆಯಿಂದ ನಾನು ಹೇಳಿದ ಸಮಯಕ್ಕೆ ಕುರಿಗಳನ್ನು ಕೊಂಡ. ಆ ನಂತರ ಸಾಕಣೆ ಮಾಡಿದ. ನಾಲ್ಕು ವರ್ಷಗಳ ನಂತರ ನಾನು ಕಲ್ಯಾಣ ಕರ್ನಾಟಕಕ್ಕೆ ಹೋದಾಗ ನನಗೆ ಬಂದು ಭೇಟಿಯಾದ ಆ ವ್ಯಕ್ತಿ ಹೇಳಿದ, ಗುರುಗಳೇ, ನಿಮ್ಮ ಕೃಪೆಯಿಂದ ನನ್ನ ಕುರಿ ಸಾಕಾಣಿಕೆಯಲ್ಲಿ ಸಾಕಷ್ಟು ಯಶಸ್ಸನ್ನು ಹೊಂದಿದ್ದೇನೆ. ಕೇವಲ ನೀವು ಹೇಳಿದಾಗ ಕೇವಲ ಹತ್ತೇ ಹತ್ತು ಕುರಿಗಳನ್ನು ನಾನು ಕೊಂಡಿದ್ದು, ಈಗ ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷದಲ್ಲಿ ಸುಮಾರು ಒಂದು ನೂರು ಕುರಿಗಳು ಅಭಿವೃದ್ಧಿ ಆಗಿದ್ದಾವೆ. ಸಾಮಾನ್ಯವಾಗಿ ಕುರಿಗಳು ಒಂದು ವರ್ಷಕ್ಕೆ ಒಂದು ಅಥವಾ ಎರಡು ಮರಿಗಳನ್ನು ಹಾಕುತ್ತದೆ. ಆದರೆ ನಾನು ಕೊಂಡಂತಹ ಕುರಿಗಳು ಒಂದು ನಾನು ಕೊಂಡಂತಹ ಕುರಿಗಳು ಅದಕ್ಕಿಂತಲೂ ಮಿಗಿಲಾದಂಥ ಮರಿಗಳನ್ನು ಹಾಕಿ ಈಗ ಒಂದು ನೂರಕ್ಕಿಂತಲೂ ಹೆಚ್ಚು ಕುರಿಗಳಾಗಿದ್ದೇವೆ. ಇದೆಲ್ಲ ತಮ್ಮ ಕೃಪೆ, ತಮ್ಮ ಆಶೀರ್ವಾದ, ತಾವು ಹೇಳಿದ ಮುಹೂರ್ತದ ಸಹಾಯದಿಂದ ನಾನಿಷ್ಟೆಲ್ಲ ಅಭಿವೃದ್ಧಿ ಹೊಂದಿದ್ದೇನೆ. ತಮಗೆ ಯಾವ ರೀತಿ ಕೃತಜ್ಞತೆಗಳನ್ನು ಹೇಳಬೇಕೆಂಬುದೇ ನನಗೆ ತಿಳಿಯುತ್ತಿಲ್ಲ, ನನಗಷ್ಟೊಂದು ಸಂತೋಷವಾಗಿದೆ ಎಂಬ ಮಾತನ್ನು ಹೇಳಿದ. ಈ ರೀತಿಯಾಗಿ ನೀವು ಸಹಿತವಾಗಿ ಕೃಷಿ ಶಾಸ್ತ್ರದಲ್ಲಿ ಯಶಸ್ವಿ ಆಗಬೇಕೆಂದರೆ ಅಂಥ ಸಮಯದಲ್ಲಿ ದೀರ್ಘ ದೀರ್ಘಕಾಲಿಕ ಬೆಳೆಗಳನ್ನು ಯಾವ ಮುಹೂರ್ತದಲ್ಲಿ ಹಾಕಬೇಕು, ಅಲ್ಪಕಾಲಿಕ ಬೆಳೆಗಳನ್ನು ಯಾವ ಮುಹೂರ್ತದಲ್ಲಿ ಹಾಕಬೇಕೆಂಬುದು ವೈಜ್ಞಾನಿಕವಾಗಿ ನನ್ನ ಪಂಚಾಂಗದಲ್ಲಿ ಬರೆದಿದ್ದೇನೆ. ಮತ್ತು ಇದರ ಉಪಯೋಗ ಉಪಯೋಗಗಳನ್ನು ಎಲ್ಲ ರೈತರು ಪಡೆದುಕೊಂಡು ರೈತರು ಅಭಿವೃದ್ಧಿ ಆಗಲಿ ಎಂಬುದನ್ನು ಹಾರೈಸುತ್ತಾ ನಾನು ನಿಮ್ಮ ನೆಚ್ಚಿನ ಜ್ಯೋತಿಷಿ ಪಂಚಾಂಗಕರ್ತ doctor G B Amaresh Shastri Guruji. ಧನ್ಯವಾದಗಳು.